ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಸೋಮವಾರ ಜೂನ್ ಸೆಕೆಂಡು, ನಮ್ಮ ಚಿಂಟುನ್ ಸ್ಕೂಲ್ ಶುರು ಆಗೈತಿ ಇವತ್ತು. ಸೊ ಇವತ್ತು ವ್ಲಾಗ್ನ ಶುರು ಮಾಡತ್ತೇನೆ. ಸ್ಪೆಷಲ್ ಡೇ, ಸ್ವಲ್ಪ ಜಾಸ್ತಿ ಕೆಲಸದ ಡೇ ಅಂತ ಹೇಳ್ಬೋದು. ಇನ್ನು ಮುಂದೆ ಎಷ್ಟು ಎರಡು ಎರಡೂವರೆ ತಿಂಗಳಾಗಿತ್ತು, ಸ್ವಲ್ಪ ರೆಸ್ಟ್ ಒಳಗೆ ಇದ್ನಿ. ಆರಾಮ ಹೇಳೋದು, ನಾಷ್ಟ ಒಂದು ಎಂಟೂವರೆ ಒಂಬತ್ತು ಆ ಥರ ಪ್ರಿಪೇರ್ ಮಾಡ್ತಿದ್ನಿ, ಯಾಕಂದರೆ ಸ್ಕೂಲ್ ಅದು ಇರಲಿಲ್ವಲ್ಲ. ಈಗೇನಿಲ್ಲ, ಕರೆಕ್ಟು ಕರೆಕ್ಟ್ ಎಲ್ಲ ರೆಡಿ ಆಗಬೇಕು. ಸೊ ಬೇಗನೆ ಎದ್ದಿವತ್ತು ಸೋಯಾ ಚಂಕ್ಸ್ ಪಲಾವ್ ಮಾಡೇನಿ. ಮತ್ತು ಒಂದು ದಿವಸ ರೈಸ್ ಐಟಮ್ ಮಾಡಿದ್ರೆ ಇನ್ನೊಂದು ದಿವಸ ಚಪಾತಿ ಮಾಡ್ಬೇಕು ಅಂದ್ಕೊಂಡೇನಿ. ಡೈಲಿ ರೈಸು ಬೇಡ ಅಂತ ಅಂದ್ಕೊಂಡೇನಿ. ಮತ್ತು ಡೈಲಿ ಚಪಾತಿ ಆದ್ರೆ ಅದು ಬೋರ್ ಆಗಿಬಿಡ್ತೈತಿ. ನಾಳೆ ಚಪಾತಿ ಮತ್ತು ಏನಾದರೂ ಸ್ಪೆಷಲಾಗಿ ಪಲ್ಯ ಮಾಡ್ಬೇಕು ಅಂದ್ಕೊಂಡೇನಿ. ಬರ್ರೀಗ ನಾಷ್ಟ ರೆಡಿ ಆಗೈತಿ. ಚಿಂಟುಗೆ ನಾಷ್ಟ ಕೊಡ್ತಾ ಕೊಡ್ತಾ ನಿಮ್ಮ ಜೊತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಹಂಗೆ ನೋಡ್ರಿ, ಬಿಸಿ ಬಿಸಿಯಾಗಿರುವಂಥ ಸೋಯಾ ಚಂಕ್ಸ್ ಪಲಾವ್ ರೆಡಿ ಆಗೈತಿ. ಸ್ವಲ್ಪ ನನ್ನ ಫ್ರೆಂಡ್ಗೂ ಕೊಡಬೇಕಾಗಿತ್ತು, ಹಾಟ್ ಬಾಕ್ಸ್ ಇತ್ತು ಅವ್ರದ್ದು, ಸ್ವಲ್ಪ ಅವ್ರಿಗೂ ಕೊಟ್ರಾಯಿತು ನಾಷ್ಟಕ್ಕೆ ಹೋಗ್ಕತ್ತಂತ ಜಾಸ್ತಿನೇ ಮಾಡೇನಿ ನಾನು. ಮತ್ತು ಈ ಥರ ನಾಷ್ಟಗಳು ನಾನು ಮಾಡೋದು ಬಿಟ್ಬಿಟ್ಟಿದ್ನಿ ರಜದಾಗಂತೂ. ಹೆಚ್ಚಾಗಿ ಉಪ್ಪಿಟ್ಟು, ಅವಲಕ್ಕಿ ಮತ್ತು ಶಾರ್ಟ್ಕಟ್ಟಾಗಿ ಮಾಡುವಂಥದ್ದನ್ನು ಮಾಡತ್ತಿದ್ನಿ. ಹಂಗೆ ನೋಡ್ರಿ, ಇಲ್ಲಿ ಚಿಂಟು ನಾಷ್ಟ ಮಾಡತ್ತಾನು. ಸೋಫಾದ ಮೇಲೆ ಯಾವತ್ತೂ ಕೂತ್ಕೊಳ್ಳೋದಿಲ್ಲ ಅವ, ಬರೀ ನೆಲದ ಮೇಲೆ ಕುಂತು ನಾಷ್ಟ ಮಾಡೋದು. ಟೈಮು ಏಳು ಐವತ್ತು, ಎಷ್ಟು ಬೇಗ ಶುರು ಮಾಡೇನಿ. ಇಷ್ಟೊತ್ತಾದರೂ ನಾಷ್ಟ ಈಗ ರೆಡಿ ಆಯ್ತು ನೋಡ್ರಿ. ಹೆಂಗಾಯ್ತು ಚಿಂಟು? ಚಲೋ ಆಗೈತಿ? ಫಾಸ್ಟಾಗಿ ತಿನ್ಬೇಕು, ಟೈಮ್ ಇಲ್ಲ. ಬೇಗ ಬೇಗ ಇನ್ನೇನಿಲ್ಲ, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ವಾಟರ್ ಬಾಟ್ಲ್ ರೆಡಿ ಆಗೈತಿ, ಸ್ನ್ಯಾಕ್ಸ್ ಬಾಕ್ಸು ರೆಡಿ ಆಗೈತಿ, ಮಾವಿನ ಹಣ್ಣು ಕಟ್ಟೇನಿ. ಫಸ್ಟ್ ಡೇ ಸ್ಕೂಲ್ ಹೆಂಗೆ ಅನ್ಸತ್ತೈತೆ ಹೋಗೋದು? ಖುಷಿ? ಬೇಜಾರಾಗತ್ತಿಲ್ಲ? ಟಿ ವಿ ಎಲ್ಲ ಮಿಸ್ ಮಾಡ್ಕೊಳತ್ತಿಲ್ಲ? <laughs> ಯಾವಾಗೂ ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳವ. ಊರಿಗೆ ಬೇರೆ ಹೋಗಿ ಬಂದಾನಲ್ಲ, ಸ್ವಲ್ಪ ಸ್ಕೂಲ್ ಹೋಗೋದನ್ನಂತಲೇ ಕಷ್ಟ ಆಗತ್ತೈತೆ ಅವನಿಗೆ, ಗೊತ್ತಾಗತ್ತೈತಿ. ಬಾಯ್ ಬಾಯ್, ಫಾಸ್ಟಾಗಿ ಹೋಗ್ರಿ ಅಪ್ಪ ಇಬ್ಬರು. ಬಾಯ್ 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 ಬಾಯ್. ಹಾಂ, ಎಲ್ಲ ಬರ್ಕೊಂಬ ಸರಿಯಾಗಿ. ಏನು ಪುಟ್ಟ?
ಹಂಗೆ ಕಿಚನ್ ಅವಸ್ಥೆ ಹೆಂಗಾಗೈತೆ ನೋಡ್ರಿ, ಫುಲ್ ಹರವೈತಿ. ನೈಟ್ ಮಲಗಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿ ಮಲಗಿರ್ತೇನೆ. ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟ್ ನಾಷ್ಟ ಮಾಡೋ ಕೆಲಸದಾಗ ಇದೆಲ್ಲ ಹಂಗೆ ಇಟ್ಬಿಟ್ಟಿರ್ತೇನೆ ನಾನು. ಯಾಕಂದರೆ ಮೇನ್ ಚಿಂಟು ಸ್ಕೂಲ್ಗೆ ಹೋಗಲಿ, ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಆಯಿತು ಅಂದ್ಕೊಂಡು ಬರೀ ನಾಷ್ಟ ಒಂದು ಮಾಡ್ಕೊಂಡ್ಬಿಟ್ಟಿರ್ತೇನೆ. ಅದಾದಮೇಲೆ ಇನ್ನು ಕ್ಲೀನಿಂಗ್ ಮಾಡಬೇಕು. ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ನಿ, ಅಲ್ಲೇ ಬಿದ್ದದ್ದು ಸ್ವಲ್ಪ. ಇಲ್ಲಿ ನೋಡ್ರಿ ಎಲ್ಲ ಹೆಂಗೆ ಹರಡೈತಿ. ನಿಮ್ಮ ಮನೆಗಳಲ್ಲಿ ಹೆಂಗೆ ಕಿಚನ್ ಎಲ್ಲ ಇದಾಗಿರ್ತೈತಲ್ಲ, ಬೆಳಗ್ಗೆ ಬೆಳಗ್ಗೆ ಆಗಲಿ ಕೆಲವೊಂದು ಟೈಮ್ನಾಗ ಈ ಥರ ಆಗೇ ಆಗಿರ್ತೈತಿ. ಸೊ ನಮ್ಮದು ಅಷ್ಟೇ, ಇನ್ನು ಕ್ಲೀನ್ ಮಾಡ್ಕೋಬೇಕು. ಪಾತ್ರೆ ಸ್ವಲ್ಪ ಅದಾವು, ಪಾತ್ರೆನೂ ತೊಳ್ಕೊಬೇಕು. ಫಸ್ಟು ನಾನು ಚಿಂಟು ಹೋದ ತಕ್ಷಣ ಎಲ್ಲ ಕಿಚನ್ ಕ್ಲೀನಿಂಗ್ನ ಮಾಡ್ಕೊಂಬಿಟ್ಟಿರ್ತೇನೆ ಅಲ್ಲಲ್ಲೇ. ಮತ್ತು ನನ್ನ ಫ್ರೆಂಡ್ಗೂ ಕೊಡೋದಿತ್ತು ಅಂತ ಇದ್ನಲ್ಲ, ಅವ್ರಿಗೂ ಕೊಟ್ಟು ಕಳ್ಸಿದ್ದೆ ಹಾಟ್ ಬಾಕ್ಸ್ ಒಳಗೆ. ಸ್ವಲ್ಪ ಸ್ವಲ್ಪ ಉಳೀತು, ಎಲ್ಲ ತೆಗ್ದಿನ್ನು ತೊಳಿಬೇಕು. ನೋಡಿರಿ ಎಷ್ಟು ಗಲೀಜು ಅನ್ಸತೈತಿ. ಕಿಚನ್ ಕ್ಲೀನ್ ಆಗಿಬಿಟ್ರೆ ಮನ್ಸು ಒಂಥರ ಸಮಾಧಾನ ಅನಿಸ್ತೈತಿ, ಮುಂದಿನ ಕೆಲಸನೂ ಮಾಡ್ಕೋಬೋದು. ಮತ್ತು ಎಷ್ಟೇ ಮನೆಯೆಲ್ಲ ಕ್ಲೀನ್ ಮಾಡಿದ್ರು ಕಿಚನ್ ಹಿಂಗೆ ಹರಡಿದ್ರೆ ತಲೆ ಮೇಲೆ ದೊಡ್ಡ ಭಾರ ಇದ್ದಂಗೆ ಅನಿಸ್ತಿರ್ತೈತಿ.
ನೋಡಿ, ಗ್ಯಾಸ್ ಸ್ಟವ್ ಕ್ಲೀನ್ ಮಾಡತ್ತೇನೆ. ಡೈಲಿ ಮಾಡೋದಿಲ್ಲ, ಎರಡು ಮೂರು ದಿವ್ಸಕ್ಕೆ ಒಂದು ಸಾರಿ ಗಲೀಜು ಗಲೀಜು ಅನ್ನಿಸ್ತಂದ್ರೆ ಫುಲ್ ಉಜ್ಜಿ ಕ್ಲೀನ್ ಮಾಡ್ಕೋತೇನೆ. ಇಲ್ಲಾಂದ್ರೆ ಜಸ್ಟ್ ಒಂದು ಹಸಿ ಅರ್ವಿಲೆ ಒರೆಸ್ಕೊಂಡಿರ್ತೇನೆ.
ಸೊ ಫೈನಲಾಗಿ ಕಿಚನ್ ಪೂರ್ತಿಯಾಗಿ ಕ್ಲೀನ್ ಆಯಿತು. ಇನ್ನು ನಂದು ಗುಡಿಸೋದು ಒರೆಸೋದು ಮೇನ್ ಕೆಲಸ. ಚಿಂಟು ಹೋಗೋಕ್ಕಿಂತ ಮುಂಚೆ ಎಷ್ಟು ಅಂದ್ಕೊಂಡ್ರೂ ಆಗೋದಿಲ್ಲ, ಸ್ಕೂಲ್ ಕಳ್ಸಿದ ಮೇಲೆನ ಇವೆಲ್ಲ ಆಗೋದು.
ಸೊ ಫ್ರೆಂಡ್ಸ್ ನೋಡ್ರಿ, ನನಗೆ ಮಾಪ್ ಬಕೆಟ್ ಬೇಕೇ ಬೇಕಾಗಿತ್ತು. ಊರಿಗೆ ಹೋಗೋ ಮುಂದೆ ಹಾಳಾಗಿತ್ತು, ಇನ್ನು ಬಂದ್ಮೇಲೆ ನಂಗೆ ಒರ್ಸಕ್ಕೆ ಬೇಕಲ್ಲ, ಹಾಗಾಗಿ ಊರಾಗಿದ್ದಾಗನ ಆರ್ಡರ್ ಮಾಡಿದ್ನಿ. ಇವತ್ತು ಬಂತು ನೋಡ್ರಿ. ಇದ್ರದ್ದು ಪ್ರೈಸು ಸಾವಿರದ ನಲವತ್ತೊಂಬತ್ತು ಗಾಲಾದ್ದು. ಮತ್ತು ಈ ಥರ ಈ ಮನೆ ಕಟ್ಟಿಸ್ದಾಗಿಂದ ನಾನು ಈ ಥರ ಬಕೆಟ ಯೂಸ್ ಮಾಡತ್ತ ನಂಗೆ ಭಾಳ ಈಸಿ ಅನಿಸ್ತೈತಿ. ಯಾಕಂದ್ರೆ ಒಂದೊಂದು ಸಾರಿ ಜಳಕ ಆದ್ಮೇಲೂ ಒರೆಸ್ಕೋಬೋದು, ಟೆನ್ಷನ್ ಇಲ್ಲ, ಕೈಯಿಂದ ಏನು ಮುಟ್ಟೋದಿಲ್ಲಲ್ಲ. ಹಾಗಾಗಿ ನಾನು ಆಲ್ರೆಡಿ ಏನು ಯೂಸ್ ಮಾಡತ್ತಿದ್ನಲ್ಲ ಅದು ಅದು ಕೂಡ ಗಾಲಾದ್ದನ ರಾಡ್ ಮುರಿದು ಬಿಡ್ತದು ಮೊನ್ನೆ ಊರಿಗೆ ಹೋಗ್ಬೇಕಾದ್ರೆ. ಮತ್ತು ಬಂದ್ಮೇಲಂತೂ ಬೇಕೇ ಬೇಕಲ್ಲ, ಹಾಗಾಗಿ ಅಲ್ಲೇ ಊರಾಗಿದ್ದಾಗ ಆರ್ಡ್ರ್ ಮಾಡಿದ್ನಿ, ಜಸ್ಟ್ ಬಂದತಿ. ಸೊ ಇದೆಲ್ಲ ಫಿಕ್ಸ್ ಮಾಡ್ಬೇಕೀಗ. ಈ ಥರ ಎರಡು ಕೊಟ್ಟಿರ್ತಾರೆ ಅವರು. ನಾನು ಏನು ಮಾಡ್ತೇನೆ ಅಂದ್ರೆ ಒಂದು ವರ್ಷ ಒಂದು, ಇನ್ನೊಂದು ವರ್ಷ ಒಂದು ಈ ಥರ ಯೂಸ್ ಮಾಡ್ಕೋತೇನೆ. ಎರಡು ವರ್ಷ ಅನ್ನೋಷ್ಟೊತ್ತಿಗೆ ರಾಡ್ ಆದರೂ ಹಾಳಾಗ್ತೈತಿ, ಈ ಬಕೆಟ್ ಆದರೂ ಹಾಳಾಗೇ ಬಿಟ್ಟಿರುತ್ತೆ ಎರಡು ವರ್ಷದಾಗ. ಮತ್ತು ಏನಂದ್ರೆ ಕ್ಲೀನಾಗಿ ಅವತ್ತಿನ ಅವತ್ತ ನೆಲ ಒರೆಸಿದ್ಮೇಲೆ ವಾಶ್ ಮಾಡ್ಕೊತಿದ್ರೆ ಕ್ಲೀನಾಗೇ ಇರ್ತಾವೆ ನೋಡ್ರಿ. ಇನ್ನು ಎರಡು ವರ್ಷ ಟೆನ್ಷನ್ ಇಲ್ಲ. ಬಕೆಟ್ಗೆ ಏನು ಆಗೋದಿಲ್ಲ, ರಾಡ ಮುರಿದು ಬಿಟ್ಟಿರ್ತಾವೆ ಹೆಚ್ಚಾಗಿ. ಮತ್ತು ರಾಡ್ ಅಷ್ಟೇ ಅಮೆಝಾನ್ ಒಳಗೆ ತರಿಸ್ಬೇಕಂದ್ರೆ ಸೆವೆನ್ ಫಿಫ್ಟಿ ಇತ್ತು. ನನಗೆ ಇನ್ನೇನು ಇನ್ನೊಂದು ಸ್ವಲ್ಪ ಹಾಕಿದ್ರೆ ಹೊಸದ ಬರ್ತೈತೆ ಬಿಡು, ಗಟ್ಟಿಮುಟ್ಟಾಗಿರ್ತೈತೆ ಅಂದ್ಕೊಂಡು ಹೊಸದ ತೊಗೊಂಡೇನಿ. ಇನ್ನು ಕೆಲಸ ಕ್ಲೀನಿಂಗ್ ಮೇಲೆ ಕೆಳಗೆ ಎಲ್ಲ ಗುಡಿಸಿ ಒರೆಸ್ಕೋಬೇಕು. ನೆನ್ನೆ ಸ್ವಲ್ಪ ಟಯರ್ಡ್ ಆಗಿದ್ನಲ್ಲ, ಹಾಗಾಗಿ ಏನು ಕ್ಲೀನಿಂಗ್ ಅಂತ ಏನು ಮಾಡಿರಲಿಲ್ಲ, ಜಸ್ಟ್ ಕೆಳಗಡೆದಷ್ಟ ಕೈಯಿಂದನೇ ನೆಲ ಒರೆಸಿದ್ನಿ.
ಹಂಗೆ ನೋಡ್ರಿ, ಆದಷ್ಟು ಕ್ಲೀನಿಂಗ್ ಎಲ್ಲ ಮಾಡಿ ಆಯಿತು. ತಲೆ ಸ್ನಾನನೂ ಮಾಡಿದ್ನಿ. ಸಿಕ್ಕಾಪಟ್ಟೆ ಧೂಳಾಗಿತ್ತು ಮನೆಯೊಳಗೆ. ನಾನು ಹೋದಾಗಿಂದ ಬರೋವರೆಗೂ ನಮ್ಮ ಮನೆಯವ್ರಂತೂ ಏನೂ ಮುಟ್ಟೋದೇ ಇಲ್ಲ, ಹೆಂಗಿರ್ತೈತೆ ಹಂಗೆ ಇರ್ತೈತಿ. ನಾನು ಹೋಗ್ಬೇಕಾದ್ರೆ ಒಂದು ಕುಕ್ಕರ್ ಒಳಗೆ ರೈಸ್ ಮಾಡಿ ಇಟ್ಟಿದ್ನಿ. ಅವ್ರು ಜಸ್ಟ್ ರೈಸ್ ಎಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಕುಕ್ಕರ್ ಹಿಂದೆ ಇಟ್ಬಿಟ್ಟಿದ್ರು. ಅದನ್ನ ಅನ್ನತ್ತಿದ್ದು ನಾನು, ಏನಿದು ಹಿಂಗೆ ಇಟ್ಬಿಟ್ರೆ ಅದೊಂದು ತೊಳೆಯೋಕ್ಕಾಗಿಲ್ಲಲ್ಲ ಅಂಥೇಳಿ. ಮತ್ತು ಅವರು ಕೂಡ ಊರಿಗೆ ಹೋಗಿದ್ದರು. ನಾನು ನಿನ್ನೆ ಬಂದಾಗ ಅವ್ರು ಇರಲಿಲ್ಲ ಮನ್ಯಾಗ, ಮದುವೆಗೆ ಅಂತ ಅವ್ರು ಹೋಗಿದ್ದರು. ನಾನು ಬರೋಷ್ಟೊತ್ತಿಗೆ ಅವ್ರು ಇರಲಿಲ್ಲ, ಇವತ್ತು ಬಂದರು. ಸೊ ಬೆಳಗಾವಿ ಮೇಲೆ ಬಂದ್ರಲ್ಲ, ಕುಂದ ಮತ್ತು ಗೋಕಾಕ್ದು ಲಡ್ಗಿ ಉಂಡೆ ತಂದಿದ್ದರು. ನೀವೆರಡೂ ನಮ್ಮ ಚಿಂಟು ಮತ್ತು ಶ್ರೇಯಸ್ಗೆ ಭಾಳ ಇಷ್ಟ. ನಾನು ಬರಬೇಕಾದ್ರೂ ಮೊನ್ನೆ ತೊಗೊಂಡು ಬಂದಿದ್ನಿ. ಮತ್ತೀಗ ಪಟ ಪಟ ಅಂತ ಅಡುಗೆ ಮಾಡಬೇಕು. ಮತ್ತು ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ತರಕಾರಿ ಇಲ್ಲ. ಇವತ್ತು ನಮ್ಮ ಮನೆಯವ್ರು ಬಂದ್ರಲ್ಲ, ನಾಳೆ ಎಲ್ಲ ಫುಲ್ ತಂದು ಕೊಡ್ತೇನೆ ಅಂದರು. ತರಕಾರಿ ತರೋದು ಅವ್ರದ್ದು ಡ್ಯೂಟಿ, ದೂರ ಆಗ್ತೈತೆ ಸ್ವಲ್ಪ, ಅವರೇ ಬೆಳಗ್ಗೆ ಬೆಳಗ್ಗೆ ಹೋಗಿ ತಂದು ಕೊಟ್ಬಿಟ್ಟಿರ್ತಾರೆ. ಈಗ ಏನಿಲ್ಲ, ನಾನು ಈಗ ಸಿಂಪಲ್ಲಾಗಿ ಹೆಸ್ರು ಕಾಳ್ದು ಸಾರೂ ಅಲ್ಲ ಪಲ್ಯನೂ ಅಲ್ಲ, ಆ ರೀತಿ ಒಂದು ಗ್ರೇವಿ ಮಾಡ್ಬೇಕು ಅಂದ್ಕೊಂಡೇನಿ. ಮತ್ತು ತರಕಾರಿ ಅಂತೂ ಇಲ್ಲ ಅಂತ ಹೇಳಿದ್ನಲ್ಲ, ಹೆಸ್ರು ಕಾಳು ಅದಾವು. ಸೊ ಅದ್ರಾಗನ ಮಾಡಿಬಿಡ್ತೇನೆ. ಜೋಳದ ಹಿಟ್ಟಿತ್ತು, ಜೋಳದ ರೊಟ್ಟಿ ಮತ್ತು ಹೆಸ್ರು ಕಾಳ್ದು ಪಲ್ಯ. ಮತ್ತು ನಂಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಮಸಾಲೆ ಖಾರ ನಿಮ್ಮ ಮಮ್ಮಿ ಕೊಡೋಂಗಿಲ್ಲ ನಿಮ್ಗೆ ಅಂಥೇಳಿ. ನಾನು ಪ್ರತಿ ವರ್ಷ ನಮ್ಮ ಮಮ್ಮಿ ಮನೆಯಿಂದನೇ ತರ್ತೇನೆ ಮಸಾಲೆ ಖಾರ. ಈಗ ರೀಸೆಂಟಾಗಿ ಖಾಲಿ ಆಗಿತ್ತಲ್ಲ, ನಮ್ಮ ಮನೆಯವರ ಅಕ್ಕನ ಮಗ ಬಂದಿದ್ದರು ಮೊನ್ನೆ ರೀಸೆಂಟಾಗಿ. ಸೊ ಅವರ ತಂದು ಕೊಟ್ಬಿಟ್ರು. ಅವ್ರು ತಂದು ಕೊಟ್ಟಿದ್ರೊಳಗೆ ಪೂರ್ತಿ ವರ್ಷ ಆಗೇ ಆಗ್ತೈತಿ, ಇನ್ನೇನು ತರೋದು ಬೇಡ ಅಂತ ನಾನು ಮೊನ್ನೆ ಊರಿಗೆ ಹೋದಾಗ ತರಲಿಲ್ಲ. ಹಂಗೆ ಈಗೀಗ ರೀಸೆಂಟಾಗಿ ನನ್ನ ವ್ಲಾಗ್ಸ್ ನೋಡ್ತಿರ್ತಾರಲ್ಲ, ಅವ್ರಿಗೆ ಕನ್ಫ್ಯೂಸ್ ಆಗಿತ್ತು. ನಿನ್ನೆ ನಾನು ಊರಿಂದ ಬಂದು ಒಂದು ವ್ಲಾಗ್ ಮಾಡಿದ್ನಲ್ಲ, ಎಲ್ಲ ಎಳ್ಕಲ್ ಸೀರೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ಹೆಂಗದಾವಂತ, ನೀವು ಯಾವ ಊರಿಗೆ ಬಂದ್ರಿ ಅಂತ ಕೇಳತ್ತಿದ್ರಿ. ಹಳಬ್ರಿಗೆ ಗೊತ್ತಿದ್ದೇ ಇರ್ತೈತಿ ನಾನು ಎಲ್ಲದೇನಿ, ತವ್ರ ಮನೆ ಯಾವ ಊರು ಅಂತೇಳಿ. ನಾನು ಈಗ ಹೊಸಬ್ರಿಗೆ ಹೇಳತ್ತೇನೆ, ಈಗೀಗ ನೋಡ್ತಿರ್ತಾರಲ್ಲ ವ್ಲಾಗ್ಸು ಅವ್ರಿಗೆ, ಸೊ ಅವ್ರಿಗೆ ಡೌಟ್ ಇರ್ತೈತೆ. ಹಾಗಾಗಿ ನಾನೀಗ ಇರೋದು ಮೈಸೂರೊಳಗೆ, ನನ್ನ ತವ್ರ ಮನೆ ಬೈಲಹೊಂಗಲು ಮತ್ತು ನಮ್ಮ ಮನೆಯವ್ರ ಊರು ಗೋಕಾಕು. ಹಾಗಾಗಿ ಹೊಸಬ್ರ ಡೌಟ್ ಕ್ಲಿಯರ್ ಆಗೈತಿ ಅಂತ ಅಂದ್ಕೊಳ್ತೇನೆ.
ಸೊ ಫ್ರೆಂಡ್ಸ್ ನೋಡಿರಿ, ಟೈಮ್ ಈಗ ಮೂರು ಗಂಟೆ. ನಾನು ಶ್ರೇಯಸ್ಸು ಮಂತ್ಲಿ ಗ್ರಾಸರಿ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಸೊ ತರೋಣ ಅಂದ್ಕೊಂಡು ಹೊಂಟೇವಿ. ಚಿಂಟು ಬರೋದು ಶಾರ್ಪ್ ನಾಲ್ಕು ಹತ್ತಕ್ಕೆ, ಅಷ್ಟರೊಳಗೆ ಬರಬೇಕು ಅಂತ ಅಂದ್ಕೊಂಡೇವಿ. ಗೊತ್ತಿಲ್ಲ ಏನಾಗ್ತೈತೆ ಏನೋ. ಅಲ್ಲಿ ಹೋಗೋಕೆ ಹತ್ತರಿಂದ ಹದಿನೈದು ನಿಮಿಷ ಬೇಕು, ಬರೋಕೆ ಹೋಗೋಕೆ ಅರ್ಧ ತಾಸು ಹಿಡಿದ್ರೂ ಅರ್ಧ ತಾಸು ಶಾಪಿಂಗ್ ಆಗಬೇಕು. ಏನಾಗ್ತೈತೋ ಗೊತ್ತಿಲ್ಲ. ಅಕಸ್ಮಾತ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೇಟ್ ಆಯ್ತು ಅಂದ್ರೆ ನನ್ನ ಫ್ರೆಂಡಿಗೆ ಹೇಳ್ತೇನೆ, ಅವ್ರ ಮನ್ಯಾಗ ಇರ್ತಾನು. ಈಗ ಆ ಕಡೆ ಹೋಗಬೇಕು. ಚಿಂಟುನ ಬಿಟ್ಟು ಹೊಂಟೇವಿ ನಾನು ಶ್ರೇಯಸ್ಸು.
ಮತ್ತು ಅವ್ನು ಕರ್ಕೊಂಡು ಹೋಗೋಣ ಅಂದ್ರೆ ಇನ್ನು ಚಿಂಟುನ್ ಕರ್ಕೊಂಡು ಹೋಗಬೇಕು ಅಂದ್ರೆ ಬರಾಕ ಮತ್ತೆ ಟೈಮ್ ಹಿಡಿದು ಬಿಡ್ತೈತಿ, ರಾತ್ರಿ ಆಗಿಬಿಡ್ತೈತಿ. ಈಗ ಹೆಂಗೂ ಫ್ರೀ ಇದೇವಲ್ಲ, ಸೊ ಭಾಳ ಐಟಮ್ಸ್ ಖಾಲಿ ಆಗಿದಾವೆ. ನಾನು ಊರಿಗೆ ಹೋಗಿದ್ನಿ ಸರಿಯಾಗಿ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಯ್ತೇನೋ ಮನ್ಯಾಗಿಲ್ಲ ಇಲ್ಲ, ಫಂಕ್ಷನು ಅದು ಇದು ಅಂದ್ಕೊಂಡು. ಸೊ ಏನೇನು ಖಾಲಿ ಆಗಿದಾವಲ್ಲ ಪಟ ಪಟ ಐಟಮ್ಸ್ನ ತೊಗೊಂಡು ಬರ್ತೇನೆ. ಬರ್ರಿ, ಈಗ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ.
ಶ್ರೇಯಸ್ ಟೆಂತ್ ಇದ್ದಾಗಿಂದ ಇಲ್ಲಿವರೆಗೂ ಬರೀ ಒಂದು ಎಕ್ಸಾಮು ಟೆಸ್ಟು ಅದು ಇದು ಅಂತ ಎಲ್ಲೂ ಕರ್ಕೊಂಡು ಹೋಗಿಲ್ಲ ನಾವಂತೂ. ಪಾಪ ಫಂಕ್ಷನ್ಗೂ ಬಂದಿಲ್ಲ ಅವ. ಯಾವ ಫಂಕ್ಷನ್ ಇರಲಿ ಏನೇ ಇರಲಿ ಒಟ್ಟಿನಲ್ಲಿ ಓದೋದು ಓದೋದು ಅಂದ್ಕೊಂಡು ಅವ್ನ ಮನ್ಯಾಗ ಇರವ. ಈಗ ಒಂದು ಸ್ವಲ್ಪ ಗ್ಯಾಪ್ ಇರೋದ್ರಿಂದ ಪಾಪ ಅವ್ನ ಮೂಡು ಫ್ರೆಶ್ ಆಗಲಿ, ಮನಸ್ಸು ಸ್ವಲ್ಪ ಸಮಾಧಾನ ಇರಲಿ ಅಂಥೇಳಿ ಎಲ್ಲ ಕಡೆ ನಾನು ಕರ್ಕೊಂಡು ತಿರ್ಗಾಡತ್ತೇನೆ. Tenth first year P U C, second year P U C ಮೂರು ವರ್ಷ ಆಯ್ತು ನೋಡಿರಿ. ಪಾಪ ಭಾಳ ಓದು ಓದು ಅಂತ ನಾವು ಸ್ವಲ್ಪ ಇದನ್ನು ಮಾಡಿದ್ವಿ, ಮನ್ಯಾಗ ಕೂರಿಸಿದ್ವಿ ಅವನ್ನ. ಈಗ ಅವನು ಒಂದು ಸ್ವಲ್ಪ ಆರಾಮಾಗಿ ಓಡಾಡತ್ತಾನು. ಹಂಗೆ ಶಾಪಿಂಗ್ ಅಂದಮೇಲೆ ಹೆಣ್ಮಕ್ಳ ಮನಸ್ಸು ಎಲ್ಲಿ ಕೇಳ್ತೈತಿ, ಎಲ್ಲ ಐಟಮ್ಸ್ನು ನೋಡಲೇಬೇಕು, ಮನ್ಯಾಗ ಇರಲಿ ಬಿಡಲಿ. ಸೊ ನಾನು ಹಂಗೆ ಒಂದು ರೌಂಡ್ ಎಲ್ಲ ತೆಗ್ದು ಓಪನ್ ಮಾಡಿ ಏನು ಹೊಸದು ಬಂದೈತಿ ಏನಿಲ್ಲ ಅಂತ ನೋಡೇ ನೋಡ್ತಿರ್ತೇನೆ. ಆಲ್ರೆಡಿ ಡಸ್ಟ್ಬಿನ್ನೆಲ್ಲ ಕೆಲವೊಂದು ಸರಿ ಇರಲಿಲ್ಲ ಮೇಲ್ಗಡೆ ಬೆಡ್ರೂಮ್ ಒಳಗೆ ಇಡೋದು. ಸೊ ನೋಡಾತಿದ್ನಿ ಯಾವ್ದು ತೊಗೊಳ್ಳೋನು ಅಂದ್ಕೊಂಡು. ಜೊತೆಗೆ ಇಲ್ಲಿ ಮೇಲ್ಗಡೆ ಏನು ಫ್ಲೋರ್ ಐತಲ್ಲ, ಇಲ್ಲಿ ಬರೀ ಈ ಮನೆಗೆ ಕಿಚನ್ಗೆ ಈ ಥರ ಯೂಸ್ ಆಗುವಂಥ ಐಟಮ್ಸ್ ಭಾಳ ಇಟ್ಟಿರ್ತಾರೆ. ಹಾಗಾಗಿ ನಾನು ಡೋರ್ ಮ್ಯಾಟ್ಸ್ ಆಗಲಿ ಅಥವಾ ಸ್ಟೀಲ್ ಪ್ಲೇಟ್ಸು, ಸ್ಟೀಲ್ದು ಏನೋ ಒಂದು ಗ್ಲಾಸ್, ಈ ಥರ ಹೊಸ ಹೊಸ ಬಂದೇ ಬಂದಿರ್ತಾವೆ. ಹೊಸದು ಏನು ಬಂದೈತಿ ಅನ್ನೋ ಥರ ನನಗೆ ಇಂಟ್ರೆಸ್ಟ್ ಭಾಳ. ತೊಗೊಳ್ಳಿಲ್ಲ ಅಂದರೂ ಒಟ್ಟಿನಲ್ಲಿ ಒಂದು ರೌಂಡ್ ತಿರುಗಾಡಿ ನೋಡೋದು ನನ್ನ ಹ್ಯಾಬಿಟ್ಟು. ಎಲ್ಲಿಗೆ ಹೋದ್ರೂ ಕಣ್ಣು ಮಾತ್ರ ಅಲ್ಲೇ ಬೀಳ್ತಿರ್ತಾವೆ ನನಗೆ, ಒಟ್ಟಿನಲ್ಲಿ ನೋಡ್ತಿರ್ಬೇಕು ನಾನು.
ಫೈನಲಾಗಿ ಶಾಪಿಂಗ್ ಆಯಿತು. ಇದು ಚಿಂಟು ಆಲ್ರೆಡಿ ಬಂದ ನಮ್ಮ ಫ್ರೆಂಡ್ ಮನ್ಯಾಗ ಹೇಳಿದಾನೆ ಇಟ್ಕೊಳಕ್ಕೆ. ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ಬೇಕು. ಅಲ್ಲಿರೋದ್ರಿಂದ ಸ್ವಲ್ಪ ಸಮಾಧಾನ, ಚಿಂಟು ಅವ್ರ ಮನ್ಯಾಗ ಅದಾನ ಅಂತೇಳಿ ಟೆನ್ಷನ್ ಇಲ್ಲ. ಇಲ್ಲ ಅಂದ್ರೆ ಇಷ್ಟು ಆರಾಮಾಗಿ ನಾವು ಏನೂ ಐಟಮ್ಸ್ ತೊಗೊಳಕ್ಕಾಗಿರ್ಲಿಲ್ಲ. ನನ್ನ ಫ್ರೆಂಡಿಗೆ ಹೇಳಿದ್ದು ನಾನು ಆಲ್ರೆಡಿ, ಕರ್ಕೋರಿ ಅಲ್ಲೇ ಎಳಿತಾನಂತ ಹೇಳಿ. ಮತ್ತು ಬಸ್ ಡ್ರೈವರ್ಗೂ ಹೇಳಿದ್ನಿ ಅಲ್ಲಿ ಇಳಿಸ್ಬಿಡ್ರಿ ಅಂತ ಹೇಳಿ. ಸೊ ಲೇಟ್ ಆಗೋಯ್ತು. ಒನ್ ಅವರ್ ಒಳಗೆ ಮುಗಿಯುವಂಥ ಕೆಲಸ ಅಲ್ಲ, ಯಾಕಂದ್ರೆ ಹೋಗಕ್ಕೆ ಬರೋಕೆ ಅರ್ಧ ತಾಸು ಬೇಕು, ಇಲ್ಲಿ ಐಟಮ್ಸ್ ತೊಗೋಬೇಕು, ಬಿಲ್ ಹಾಕ್ಬೇಕು. ಸೊ ಮುಗಿಸ್ಕೊಂಡು ಹೊಂಟೇವೆ ನೋಡ್ರಿ ಈಗ ಶಾಪಿಂಗು.
ಸೊ ಫ್ರೆಂಡ್ಸ್ ನೋಡಿರಿ, ಟೈಮು ಐದು ಹದಿನೈದು. ನಾವು ಮನೆ ಬಿಟ್ಟಾಗ ನಾನು ಶ್ರೇಯಸ್ಸು ಮೂರು ಗಂಟೆ ಆಗಿತ್ತು, ಎರಡು ತಾಸು ಮೇಲೆ ಆಯಿತು ಟೈಮು. ನಾವು ಅಂದ್ಕೊಂಡಿದ್ದು ನಾಲ್ಕು ಹತ್ತು ಅನ್ನೋಷ್ಟೊತ್ತಿಗೆ ಬರೋಣ ಅಂದ್ಕೊಂಡ್ವಿ, ಒಂದು ತಾಸು ಲೇಟ್ ಆಗೈತೆ ಕರೆಕ್ಟಾಗೆ. ಅನ್ಸಿತ್ತು ಹೋಗ್ಬೇಕಾದ್ರಣ ಅಷ್ಟು ಬೇಗ ಬರೋಕ್ಕೆ ಚಾನ್ಸ್ ಇಲ್ಲ ಅಂಥೇಳಿ. ನೋಡೋಣ, ಒಂದು ಆಪ್ಷನ್ ಇತ್ತಲ್ಲ, ನನ್ನ ಫ್ರೆಂಡ್ ಅವ್ರ ಮಗಳೂ ಅದ ಬಸ್ ಒಳಗೆ ಹೋಗೋದು. ಸೊ ಅವ್ರು ಹೇಳಿದ್ರಾಯ್ತು ಅಂದ್ಕೊಂಡು ಹೋಗಿದ್ವಿ, ಇಲ್ಲಾಂದರೆ ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬೇಗ ಬರೋಕ್ಕೂ ಚಾನ್ಸ್ ಇಲ್ಲ. ಸೊ ಈಗ ನನ್ನ ಬಿಟ್ಟು ಶ್ರೇಯಸ್ಸಿಗ ಚಿಂಟುನ ಕರ್ಕೊಂಡು ಬರಕ್ಕೆ ಹೋಗಿದ್ದಾನೆ, ಇಲ್ಲೇ ಐತೆ ಅವ್ರ ಮನೆ.
ನೋಡ್ರಿ ಫ್ರೆಂಡ್ಸ್, ಚಿಂಟು ಬಂದ. ಬಂದ ತಕ್ಷಣ ಏನು ಮಾಡತ್ತಾನಪ್ಪ ಅಂದ್ರೆ ಲಾಯಲ್ ವರ್ಲ್ಡಿಂದ ಏನೇನು ಸ್ನ್ಯಾಕ್ಸ್ ತಂದೇವಿ ಅಂತ ನೋಡತ್ತಾನು. ಅಲ್ಲೂ ತಿಂದು ಬಂದಾನೀಗ ನನ್ನ ಫ್ರೆಂಡ್ ಮನ್ಯಾಗೂ. ನೆಕ್ಸ್ಟ್ ಇಲ್ಲಿನೂ ಒಂದು ನೆಕ್ಸ್ಟ್ ಇಲ್ಲೂ ನೋಡ್ರಿ ಟೇಸ್ಟ್ ನೋಡತ್ತಾನೆಲ್ಲ ಏನೇನು ತಂದನಂತೇಳಿ. ಹೆಂಗಿತ್ತು ಇವತ್ತು ಸ್ಕೂಲು? ಸೂಪರ. ಯಾವ ಸೆಕ್ಷನ್ನು?
Five B.
Five B. ಪ್ರತಿ ವರ್ಷ ಇವ್ರ ಸ್ಕೂಲ್ ಒಳಗೆ ಸೆಕ್ಷನ್ ಚೇಂಜ್ ಮಾಡ್ತಾರೆ. ಹೋದ ವರ್ಷ ಯಾರಿದ್ರಲ್ಲ ಅದೇ ಬೆಸ್ಟ್ ಫ್ರೆಂಡ್ ಬಂದಾನಂತ ಪ್ರಿಯಾಂಶು. ಇಬ್ಬರು ಬೇಜಾರು ಮಾಡ್ಕೊಳತ್ತಿದ್ರು ಈ ವರ್ಷ ಚೇಂಜ್ ಆದ್ರೆ ಏನು ಮಾಡೋದಂತ. ಅದೊಂಥರ ನಮ್ಗೆ ವಿಚಿತ್ರ ಅನ್ಸತೈತಿ. ಅವ್ರು ಇಬ್ಬರು ಒಂದೇ ಸೆಕ್ಷನ್ ಒಳಗೆ ಬಂದಾರು. ಬರ್ ಒಂದು ವೇಳೆ ಬೇರೆ ಬೇರೆ ಸೆಕ್ಷನ್ ಒಳಗೆ ಬಂದ್ರೆ ಹೇಳ್ಸಿ ಒಂದೇ ಸೆಕ್ಷನ್ನೇ ಹಾಕ್ಸೋಣ ಅಂತ ಅಂದ್ಕೊಂಡಿದ್ವಿ. ಪ್ರತಿ ತಿಂಗಳು ಏನು ಶಾಪಿಂಗ್ ಹೋಗಿರ್ತೇನಲ್ಲ ನಾನು, ಕೆಲವೊಂದು ಐಟಮ್ಸ್ನ ತೊಗೊಂಡು ಬಂದಿರ್ತೇನೆ, ಏನಾದರೂ ನನಗೆ ಬೇಕಾಗಿರೋದಾಗಲಿ ಮನೆಗೆ ಬೇಕಾಗಿರೋದಾಗಲಿ. ಬರ್ರಿ ಈಗ ಕೆಲವೊಂದು ಮನೆಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದೆರಡು ಐಟಮ್ಸ್ನ ತೊಗೊಂಡು ಬಂದೀನಿ, ತೋರಿಸ್ತೇನೆ ನಾನು ನಿಮ್ಗೆ. ಆಮೇಲೆ ನನಗೇನಂದ್ರೆ ಹೊರಗಡೆ ಎಲ್ಲೇ ಶಾಪಿಂಗ್ ಹೋದ್ರೂ ಒಂದು ಟೆನ್ ರುಪೀಸ್ ಆಗಲಿ ಅಥವಾ ಹಂಡ್ರೆಡ್ ರುಪೀಸ್ದ ಆಗಲಿ ನನಗೆ ಇಷ್ಟ ಆಗೋ ಥರ ಇದ್ರೆ ನಾನು ತೊಗೊಂಡು ಬಂದಿರ್ತೇನೆ. ಸೊ ಈಗ ಇವತ್ತು ತೊಗೊಂಡು ಬಂದಿರೋ ಸ್ವಲ್ಪ ಇಂಪಾರ್ಟೆಂಟಾಗೇ ಇತ್ತು, ಹಾಗಾಗಿ ತೊಗೊಂಡು ಬಂದೇನಿ. ಎಲ್ಲ ಐಟಮ್ಸ್ನೂ ಹೋಮ್ ಡೆಲಿವರಿಗೆ ಹಾಕಿ ಬಂದೇನಿ. ನಾಳೆ ಬರ್ತಾವು, ಒಡೆದು ಹೋಗ್ತಾವು ಮತ್ತು ಅರ್ಜೆಂಟ್ ಬೇಕಾಗಿರುವಂಥವು ಇದ್ರೆ ಮಾತ್ರ ಒಂದೆರಡು ಬ್ಯಾಗ್ನಾಗ ತಂದಿರ್ತೇನೆ. ನಂಗೆ ಫಸ್ಟ್ ಮೇನ್ ಬೇಕಾಗಿದ್ದು ಏನಪ್ಪ ಅಂದ್ರೆ ನೋಡ್ರಿ, ಇಲ್ಲ ಥರ್ಮಸ್ ಬೇಕಾಗಿತ್ತು. ಲಾಸ್ಟ್ ಇಯರ್ ಈ ಟೈಮ್ನಾಗ ಅದು ಹಾಳಾಗಿತ್ತು. ಅದಾದಮೇಲೆ ಚಳಿ ಮಳೆ ಎಲ್ಲ ಬಂದು ಹೋಯ್ತು. ತೊಗೊಳ್ಳೋನು ತೊಗೊಳ್ಳೋನು ಅನ್ಕೊಳಕ್ಕೆ ನೆಗಡಿ ಜ್ವರ ಬರ್ತಿತ್ತಲ್ಲ ಆ ಟೈಮ್ನಾಗ ಥರ್ಮಸ್ ತೊಗೋಬೇಕು ತೊಗೋಬೇಕಂತ ಮನೆಯವ್ರಿಗೆ ಹೇಳ್ತಿದ್ನಿ, ಮತ್ತು ಮರ್ತ ಹೋಗ್ಬಿಡ್ತಿದ್ನಿ ಹೋದ್ಮೇಲೆ, <clears throat> ನೆಗಡಿ ಎಲ್ಲ ಹೋದ್ಮೇಲೆ. ಸೊ ಈಗೂ ಲೈಟಾಗಿ ನಂಗೆ ನೆಗಡಿ ಸ್ವಲ್ಪ ಐತಿ, ಕಫ ಇದ್ದಂಗೆ ಐತಿ. ಮತ್ತು ಬೇಕೇ ಬೇಕಿನ್ ಚಳಿ ಮಳೆ ಅಂತ ಶುರು ಆಗ್ತೈತಿ. ಯಾರಿಗೆಲ್ಲ ಯಾರಿಗೆ ಮನ್ಯಾಗ ಒಬ್ರಿಗೆಲ್ಲ ಒಬ್ರಿಗೆ ಶುರು ಆಗೇ ಆಗ್ತೈತಿ ನೆಗಡಿ ಅದು. ಆವಾಗ ಬಿಸಿನೀರು ಬೇಕಲ್ಲ, ಹಾಗಾಗಿ ಒಂದು ತೊಗೊಂಡು ಬಂದೇನಿ ಮಿಲ್ಟನ್ ಕಂಪ್ನಿದು. ಲಾಸ್ಟ್ ಟೈಮ್ ನಾನು ಏನು ಯೂಸ್ ಮಾಡತ್ತಿದ್ವಲ್ಲ ನಮ್ಮ ಮನ್ಯಾಗ, ಅದು ಕೂಡ ಮಿಲ್ಟನ್ದ ಇತ್ತು. ಸೊ ಅದು ಚಲೋ ಬಂದಿತ್ತು, ಹಾಗಾಗಿ ಅದ ಇರಲಿ ಅಂದ್ಕೊಂಡು ತೊಗೊಂಡು. ಒಂದು ಲೀಟ್ರದು. ಮುಂಚೆ ಏನು ಯೂಸ್ ಮಾಡ್ತಿತ್ತಲ್ಲ ಅದು ಮುಕ್ಕಾಲು ಲೀಟ್ರ್ ಅಷ್ಟೇ ಹಿಡಿಸ್ತಿತ್ತು. ಅದು ನಂಗೆ ಯಾಕೋ ಅಷ್ಟು ನೀರು ಜಾಸ್ತಿ ಇದ್ದಂಗೆ ಅನಿಸ್ತಿರಲಿಲ್ಲ. ಒಂದು ಸ್ವಲ್ಪ ಕುಡಿದ ತಕ್ಷಣ ಬಾಟ್ಲ ಖಾಲಿ ಆಗೋದು ಅನಿಸೋದು. ಸೊ ಸ್ವಲ್ಪ ಒಂದು ಲೀಟ್ರದ ಇರಲಿ ಅಂದ್ಕೊಂಡು ತೊಗೊಂಡು ಸರಿ ದೊಡ್ಡ ಸೈಜ್ ಒಳಗೆ. ಇದ್ರ ಪ್ರೈಸು
ಇಲ್ಲೇ ಐತೆ ನೋಡಿರಿ, ಸಾವಿರದ ಎರಡು ನೂರ ಐವತ್ತು ಡಿಸ್ಕೌಂಟಾಗಿ ಸಾವಿರದ ಅರವತ್ತು ರೂಪಾಯಿಗೆ ಸಿಕ್ಕತಿ. ಇದ್ರೊಳಗೆ ಕಲರ್ ಕಲರ್ದು ಇತ್ತೆಲ್ಲ, full maroon colour, green colour, ಇಲ್ಲೆಲ್ಲ ಕಲರ್ ಕಲರ್ಸ್ದು ಇದ್ದು ಸ್ವಲ್ಪ ಹಂಡ್ರೆಡ್ ರುಪೀಸ್ ಜಾಸ್ತಿ ತೊಗೋಬೇಕು ಅಂತ ಅಂದ್ಕೊಂಡು. ಆಮೇಲೆ ಏನು ಅನ್ಸಕ್ಕೆ ಶುರು ಆಯ್ತಂದ್ರೆ, ನಾವು ಈಗ ತೊಳೆಯುವಾಗೆಲ್ಲ ಒಂಚೂರು ಸ್ಕ್ರಬ್ ಏನಾದರೂ ಟಚ್ ಆದ್ರೆ ಅಥವಾ ಅಲ್ಲಿ ಇಲ್ಲಿ ಟಚ್ ಆದ್ರೆ ಅದು ಲೈನ್ ಲೈನ್ ಆಗಕ್ಕೆ ಶುರು ಆಗಿಬಿಡ್ತೈತಿ ಕಲರ್ ಮೇಲೆ. ಅದು ಇನ್ನೂ ಚಲೋ ಅನ್ಸಂಗಿಲ್ಲ ಅಂದ್ಕೊಂಡು ಪ್ಲೇನಾಗಿರೋದೇ ಇರಲಿ ಅಂದ್ಕೊಂಡು ನೋಡಿರಿ ಈ ಥರ ಮಸ್ತ್ ತೊಗೊಂಡು ಮಿಲ್ಟನ್. ಆಮೇಲೆ ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಇದು ಅಷ್ಟು ಏನು ಅವಶ್ಯಕತೆ ಇರಲಿಲ್ಲ ನನಗೆ. ಭಾಳ ದಿವಸದಿಂದ ಅಂದ್ಕೊಳತ್ತಿದ್ದು ನಾನು, ಈ ಥರದ್ದೊಂದು ಇರಬೇಕು, ತೊಗೋಬೇಕು ಅನ್ನೋ ಆಸೆ ಭಾಳ ಇತ್ತು. ಸೊ ಇವತ್ತು ತೊಗೊಂಡೆ ಬಿಡೋಣಪ್ಪ, ಹಾಗೆ ನಾಳೆ ನಾಳೆ ಅನ್ನೋದು ಬೇಡ ಅಂದ್ಕೊಂಡು ತೊಗೊಂಡೇನಿ. ಹೊಡಿತತೆ ಅಂಥೇಳಿ ಅವರು ಪ್ಯಾಕ್ ಮಾಡಿ ಕೊಟ್ಟಾರು ನೋಡಿರಿ. ಏನಂದ್ರೆ ಇಂಥದ್ದೆಲ್ಲ ತೊಗೊಂಡಾಗ ಸ್ವಲ್ಪ ನಮ್ಮ ಮನೆಯವ್ರ ಹತ್ರ ಬೈಸ್ಕೊತಿರ್ತೇನೆ. ಅವರು ಮನೆಯೊಳಗೆ ಅದೊಂದು ಐಟಮ್ ಐತಿ ಅಂದ್ರೆ ಇನ್ನೊಂದು ಆ ಥರ ತೊಗೊಳಕ್ಕೆ ಬಿಡೋದಿಲ್ಲ, ಅದು ಪೂರ್ತಿ ಹಾಳಾಗಲಿ ಆಮೇಲೆ ತೊಗೋ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡ ಅಂತಾರೆ. ಆದರೆ ನನಗೇನಂದ್ರೆ ಮನೆಯೊಳಗೆ ಏನೋ ಒಂದು ಹೊಸ ಹೊಸ ವಸ್ತುಗಳು ಈ ಥರ ಇದ್ದಾಗ ಒಂಥರ ಖುಷಿ ಅನ್ನಿಸ್ತದೆ ನನಗೆ. ನನಗಂತೂ ಭಾಳ ಇಂಟ್ರೆಸ್ಟ್ ಮನೆಯೊಳಗೆ ಡೆಕೋರೇಟಿವ್ ಐಟಮ್ಸ್ ಆಗಲಿ, ಅಡುಗೆ ಮನೆಯೊಳಗೆ ಒಂಥರ ಹೊಸ ಹೊಸದು ಬಂದಿರ್ತಾವಲ್ಲ ಕಿಚನ್ ಐಟಮ್ಸ್ ಆಗಲಿ ಭಾಳ ಇಷ್ಟ ಆಗ್ತಾವೆ. ನೋಡಿರಿ ಏನಪ್ಪ ಅಂದ್ರೆ ಫುಲ್ ಪ್ಯಾಕ್ ಮಾಡಿ ಕೊಟ್ಟಾರವರು. ಟೀ ಕಪ್ಪು ಆಲ್ರೆಡಿ ಮನ್ಯಾಗ ಯೂಸ್ ಮಾಡತ್ತೇವಿ, ಅರ್ಧ ಡಜನ್ ಅದಾವು. ನನಗೆ ಈ ವೈಟ್ ಕಲರ್ ಒಳಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಯಾಕಂದ್ರೆ ಭಾಳ ದಿನದ ಹಿಂದೆ ಹೋಟೆಲ್ಗೆ ಹೋಗಿದ್ವಿ ನಮ್ಮ ಫ್ರೆಂಡ್ಸು ಮತ್ತು ನಾವೆಲ್ಲ ಸೇರಿ. ಆವಾಗ ಬಾದಾಮ್ ಮಿಲ್ಕ್ ಇದ್ರೊಳಗೆ ಹಾಕಿ ಕೊಟ್ಟಿದ್ರು ಅವ್ರು, ಸೇಮ್ ಇದೇ ಕಪ್ ಒಳಗೆ. ಅವಾಗಿಂದ ಒಂಥರ ತಲೆಯಾಗ ಅನ್ಸಿತ್ತು ನನಗೆ, ಈ ಥರ ತೊಗೊಳೋನು ತೊಗೊಳೋನು ಅಂದ್ಕೊಂಡು ನೋಡಿದಾಗೆಲ್ಲ, ಈಗ ನಾನು ಶಾಪಿಂಗ್ ಹೋದಾಗೆಲ್ಲ ನೋಡ್ತಿದ್ನಲ್ಲ, ತೊಗೊಳೋನು ಅಂತಿದ್ನಿ, ಮತ್ತು ಅಲ್ಲೇ ಇಟ್ಟು ಬರ್ತಿದ್ನಿ, ಸ್ವಲ್ಪ ಬೇಡ ಬೇಡ ಅನ್ಕೊಂತ ಇದ್ನಿ. ಇವತ್ತು ಹಂಗೆ ಇಟ್ಟಿದ್ರು ಅವ್ರು ಶೋಗೆ. ಅವಾಗ ಕೇಳಿದ್ನಿ ಸಿಂಗಲ್ ಪೀಸ್ ತೊಗೋಬೋದಲ್ಲ ಅಂಥೇಳಿ, ಅವರು ತೊಗೋಬೋದಂದರು. ನೋಡಿರಿ ಸಿಂಗಲ್ ಪೀಸ್ಗೆನ ಒನ್ ಟೆನ್ ನಿಮ್ಗೆ ಅನ್ಸತ್ತಿರ್ಬೋದು, ಒನ್ ಟೆನ್ನು. ಮತ್ತು ಇದು ಸಾಸರ್ಗೆ ನೈಂಟಿ ರುಪೀಸ್, ಎರಡು ಸೇರಿಸಿ ಎರಡು ನೂರು ರೂಪಾಯಿ ಆಯಿತು. ಭಾಳ ಹುಷಾರಾಗಿ ಇಟ್ಕೋಬೇಕು, ಒಳ್ಳೆ ಗೋಲ್ಡ್ ಥರ ಜೋಪಾನ ಮಾಡಬೇಕು. ಯಾಕಂದ್ರೆ ಒಂಚೂರು ಈಗ ಒಡೆದ್ರೂ ಭಾಳ ಬೇಜಾರಾಗ್ತೈತಿ. ಇಷ್ಟು ಇಷ್ಟು ದುಡ್ಡು ಕೊಟ್ಟು ತೊಗೊಂಡು ಬಂದು ಒಂಚೂರು ಏನಾದ್ರೂ ಬೇಜಾರಾಗಿ ಆಗ್ತೈತಲ್ಲ, ಹಾಗಾಗಿ ಸ್ವಲ್ಪ ಹುಷಾರಾಗೆ ಇಟ್ಕೋಬೇಕು ಇದನ್ನು. ನಮ್ಮ ಮನೆಯವ್ರಿಗೆ ಅಷ್ಟೇ ಇದನ್ನು ನಾನು ಕೊಡೋಕೆ ಅಂಥೇಳಿ ತೊಗೊಂಡೇನಿ. ಅವರು ಬೆಳಗ್ಗೆ ಸಂಜೆ ಟೀ ಕುಡಿತಾರಲ್ಲ, ಆ ಟೈಮ್ನಾಗ ನಂಗೆ ಅನಿಸ್ತಿರ್ತದೆ ಬೇರೆ ಬೇರೆ ಥರದ ಕಪ್ ಒಳಗೆ ಕೊಡೋ ಹುಚ್ಚು ಭಾಳ ನನಗೆ, ಹೊಸ ಹೊಸ ಥರದ್ದು ಇರಬೇಕು. ಸೊ ಅವ್ರಿಗೋಸ್ಕರ ಸಪ್ರೇಟಾಗಿ ಈ ಥರ ಡೈಲಿ ಯೂಸ್ಗೆ ತಂದೇನಿ. ಆಮೇಲೆ ಶ್ರೇಯಸ್ಗೆ ಈ ಥರ ಚಾಕ್ಲೇಟ್ ಭಾಳ ಇಷ್ಟ ಆಯಿತು, ಯಾರೋ ಫ್ರೆಂಡ್ ಕೊಟ್ಟಿದ್ರಂತ, ಇದು ಥೈಲ್ಯಾಂಡ್ ಚಾಕ್ಲೇಟು ತಗೋ ತಗೋ ಅಂದ. ಸೊ ಇದೊಂದು ಪ್ಯಾಕೆಟ್ ತೊಗೊಂಡ. ಆಲ್ರೆಡಿ ಬಿಚ್ಚಿ ಎಲ್ಲರೂ ಎರಡೆರಡು ಪೀಸ್ ತಿಂದರು.
ಭಾಳ ಹೇಮಂತ್ ಹೇಮಂತ್ ಕಳ್ಸತನ್ ಪಾಪ ನನಗೆ.
ಹಂಗೆ ನಾನು ಯಾವಾಗಲೂ ತಾಜ್ ಮಹಲ್ ಟೀ ಪೌಡ್ರ್ ಯೂಸ್ ಮಾಡೋದು. ನನ್ನ ಫ್ರೆಂಡ್ ಒಬ್ಬರು ವಾಗ್ ಬಕ್ರಿ ಚಲೋ ಐತೆ ಅಂದಿದ್ರು, ನೋಡೋಣ ಅಂದ್ಕೊಂಡು ಅದೊಂದು ಇದೊಂದು ತೊಗೊಂಡೇನಿ. ಅದು ನಾಳೆ ಬರ್ಬೋದು ಮೋಸ್ಟ್ಲಿ, ಒಂದು ಪ್ಯಾಕ್ ತಂದನಷ್ಟ. ಇನ್ನೇನಿಲ್ಲ ಇದ್ರೊಳಗೆ, ಜಸ್ಟ್ ಸ್ನ್ಯಾಕ್ಸ್ ಅದಾವ ಅಷ್ಟೇ ಇವ್ರಿಗೆ. ನಾಳೆವರೆಗೂ ತಿನ್ನೋಕ್ಕಿರಲಿ ಅಂದ್ಕೊಂಡು ತೊಗೊಂಡು ಬಂದೆ. ಇದು ಸ್ಯಾಂಡ್ವಿಚ್ ಆ ಥರ ಏನಾದರೂ ಮಾಡಿಕೊಟ್ಟಾಗ ಇರಲಿ ಅಂದ್ಕೊಂಡು ಮಯೋನೀಸ್ ತೊಗೊಂಡೆ. ಮೊನ್ನೆ ಊರಿಂದ ಬರುವಾಗ ಚಿಂಟುಂದು ಬ್ರಷ್ ಬಿಟ್ಟು ಬಂದುಬಿಟ್ಟೇನೆ ಮರೆತ, ಸೊ ಒಂದು ಬ್ರಷ್ ತೊಗೊಂಡೆ. ಇಷ್ಟ ನೋಡಿರಿ, ಬಿಸ್ಕೆಟ್ಸು, ಚಾಕ್ಲೇಟ್ಸು, ಸ್ನ್ಯಾಕ್ಸು ಇದು ಅದಾವು. ಆಮೇಲೆ ಇದು ಬೇಕಾಗಿತ್ತು ನನಗೆ tick tock clip, hair clip. ಇದೊಂದು ಸೆಟ್ ತೊಗೊಂಡು, ಒಮ್ಮೆ ತೊಗೊಂಡ್ರೆ ಒಂದು ವರ್ಷದವರೆಗೂ ನನಗೆ ಯೂಸ್ ಆಗ್ತಾವೆ. ಇಷ್ಟು ತೊಗೊಂಡು ಬಂದೆ ನೋಡಿರಿ. ಉಳ್ದಿರೋ ಉಳ್ದಿರೋ ಐಟಮ್ಸ್ ಎಲ್ಲ ನಾಳೆ ಬರ್ತಾವೆ, ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಸುಮಾರು. ಹಿಂಗೆ ನನ್ನ ಕತ್ತಿ ಶಾಪಿಂಗ್ ಹೋದಾಗ ಕೈ ಸುಮ್ಮನೆ ಇರೋಂಗಿಲ್ಲ, ಏನಾದರೂ ಒಂದು ತೊಗೊಂಡು ಬರ್ತಿರ್ತೇನೆ. ಹೆಚ್ಚಾಗಿ ನಂಗೆ ಮನೆಗೆ ಬೇಕಾಗಿರೋ ಐಟಮ್ಸ್ ಮೇಲಂತೂ ಭಾಳ ಇಂಟ್ರೆಸ್ಟು. ಹಂಗೆ ಅವಾಗೊಂದು ಇವಾಗೊಂದು ತೊಗೊಂಡಂತೂ ಕಿಚನ್ ತುಂಬ ಭಾಳ ಸಾಮಾನು ಮಾಡಿಬಿಟ್ಟೇನೆ, ಕಿಚನ್ ಸಾಮಾನುಗಳ್ನ.